ಹಲೋ ಸ್ನೇಹಿತರೆ, welcome back to our channel. So Ashish Malik ಐದನೇ ಮ್ಯಾಚಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಆಡ್ಬೇಕಾರೆ ಅವ್ರಿಗೆ ಶೋಲ್ಡರ್ ಇಂಜುರಿ ಆಗುತ್ತೆ. ಫಸ್ಟು ಫೈವ್ ಮ್ಯಾಚಸ್ ಒಂಥರ ಡೀಸೆಂಟ್ ಪರ್ಫಾರ್ಮೆನ್ಸ್ನೇ ಕೊಟ್ಟಿರ್ತಾರೆ. ಐದನೇ ಮ್ಯಾಚಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಶೋಲ್ಡರ್ ಇಂಜುರಿ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ಟೂ ಮ್ಯಾಚಸ್ ಅವರು ಅವೈಲೇಬಲ್ ಇರಲ್ಲ. ಅವರು ಅವೈಲೇಬಲ್ ಇಲ್ಲದೇ ಇರೋದು ಕೂಡ ಒನ್ ಆಫ್ the reason ಅಂತಲೇ ಹೇಳ್ಬೋದು. ತಮಿಳ್ ತಲೈವಾಸ್ ಮೇಲೆ ನಾವು ಸೋತಿದ್ದು. ತುಂಬಾ ಅದ್ಭುತವಾಗಿ ರೈಡಿಂಗ್ ಮಾಡ್ತಿದ್ರು ಕೂಡ. ಫಸ್ಟು ಫೈವ್ ಮ್ಯಾಚಸ್ಸಲ್ಲೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಹಾಗೆಯೇ ಅಲಿ ರೆಜಾ ಅವ್ರಿಗೂ ಕೂಡ ಒಂಥರ ಸಪೋರ್ಟಿಂಗ್ ರೈಡರ್ ಆಗಿದ್ರು ಇವರು. ಸೊ ಅವ್ರ ಬಗ್ಗೆ ಬಿ ಸಿ ರಮೇಶ್ ಅವರು ಕೊಟ್ಟಿರುವಂಥ ಅಪ್ಡೇಟ್ಸ್ಗಳಿದ್ದಾವೆ. ನೆಕ್ಸ್ಟ್ ಮ್ಯಾಚ್ ಆಡ್ತಾರ, ಯಾವ ಥರ ಒಂದು ಇಂಜುರಿ ಇದೆ, ಯಾವ ಕಂಡೀಷನ್ ಇದ್ದಾರೆ ಅಂತ ಇದರೆಲ್ಲದ್ರ ಬಗ್ಗೆ ನೋಡೋಣ. ನೀವೇನಾದರೂ ಬೆಂಗಳೂರು ಬುಲ್ಸ್ ಅಭಿಮಾನಿಯಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಬಿ ಸಿ ರಮೇಶ್ ಅವರು ಕೊಟ್ಟಿರೋ ಅಪ್ಡೇಟ್ ಪ್ರಕಾರ ಅವ್ರಿಗೆ ಮೇಜರ್ ಇಂಜುರಿ ಏನಾಗಿಲ್ವಂತೆ, ಮೈನರ್ ಇಂಜುರಿನೇ ಆಗಿರೋದು. ಬೆಳಿಗ್ಗೆ ಕೂಡ ಫೋನ್ ಮಾಡಿ ವಿಚಾರಿಸಿದ್ದಾರೆ ಹೇಗಿದೆಯಾ ಅಂತ. ಅವಾಗ Ashish ಮಲಿಕ್ ಅವ್ರು ಹೇಳಿದರೆ, ಚೆನ್ನಾಗೇ ಇದ್ದೀನಿ ಸರ್, ಸ್ವಲ್ಪ ಶೋಲ್ಡರಲ್ಲಿ ಪೇಯ್ನ್ ಇದೆ, ನನಗೊಂದು ಪಟ್ಟಿ ಕಟ್ಕೊಟ್ರೆ ನನ್ನ ಬೆಂಗಳೂರು ಬುಲ್ಸ್ ತಂಡಕ್ಕೆ ಆಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಬಿ ಸಿ ರಮೇಶ್ ಅವರು ಅವ್ರಿಗೆ ಹೊಗಳೋ ಥರ ಮಾತಾಡಿದ್ದಾರೆ. ಈ ಥರದ ಹುಡುಗರು ನಮಗೆ ಬೇಕಾಗಿರೋದು, ಯಾರು ನಮ್ಮ ಟೀಮ್ಗೆ ಆಡೋವಂಥ ಹುಡುಗರನ್ನೇ ನಾನು ಆಯ್ಕೆ ಮಾಡೋದು. ಹಾಗೆಯೇ ಆ ಹುಡುಗನಿಗೆ ಆಡೋ ಒಂದು ಹುಮ್ಮಸ್ಸು ತುಂಬಾ ಇದೆ. ಅವ್ರಿಗೆ ಆಡೋದಕ್ಕೆ ಹುಮ್ಮಸ್ಸು ಐತೆ ಅಂದ್ಬಿಟ್ಟು ನಾವು ಡೈರೆಕ್ಟಾಗಿ ಆ ಥರ ಆಡ್ಸೋದಕ್ಕಾಗೋದಿಲ್ಲ. ಡಾಕ್ಟರ್ ಕನ್ಸಲ್ಟ್ ಮಾಡಿ ಆಡಿಸ್ಬೇಕಾಗುತ್ತೆ. ಮೇಜರ್ ಇಂಜುರಿ ಆಗಲಿ ಮೈನರ್ ಇಂಜುರಿ ಆಗಿರಲಿ, ಅವ್ರೇನಾದ್ರು ಪರ್ಮಿಷನ್ ಕೊಟ್ಟರೆ ಆಡ್ಬೋದು ಅಂತ ಅವಾಗಷ್ಟೇ ನಾವು ಆಡ್ಸೋಕ್ಕಾಗೋದು ಟೀಮ್ನಲ್ಲಿ, ಇಲ್ಲಾಂದರೆ ಆಡಿಸೋದಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಇನ್ನೊಂದೇನು ಅಂದರೆ ಅವ್ರಿಗೆ ಮುಂಚೆಯಿಂದನೂ ಶೋಲ್ಡರ್ ಇಂಜುರಿ ಇತ್ತಂತೆ, ಟೂರ್ನಮೆಂಟ್ ಹಾಗೂ ಕ್ಯಾಂಪ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆಯಿಂದನೂ. ಅದಕ್ಕೆ ಬಿ ಸಿ ರಮೇಶ್ ಅವ್ರು ಹೇಳಿದ್ರಂತೆ, ನೀನೇನು ಜಾಸ್ತಿ ಪ್ರಾಕ್ಟೀಸ್ ಮಾಡೋಕ್ಕೇನು ಹೋಗಬೇಡ, ನಾನು ಹೇಳ್ಕೊಡುವಂಥ ಸ್ಕಿಲ್ನ ನೋಡ್ಕೊ, ಟೂರ್ನಮೆಂಟ್ ಹತ್ರ ಬಂದಾಗ ಬೇಕಾದ್ರೆ ನೀನು ಪ್ರಾಕ್ಟೀಸ್ ಮಾಡುವಂತೆ ಅಂತ. ಸೊ ಇವರು ಇಂಜುರಿ ಇಟ್ಕೊಂಡು ಕೂಡ ಮ್ಯಾಚ್ನ ಆಡಿದ್ದು, ಹಾಗೆಯೇ ಅದೇ ಜಾಗಕ್ಕೆ ಇವಾಗ ಇಂಜುರಿ ಆಗಿದೆ. ನನ್ನ ಪ್ರಕಾರ ಇನ್ನೂ ಒಂದು ಎರಡು ಮ್ಯಾಚ್ ಆಡೋದಿಲ್ಲ ಅಂತ ಕಾಣಿಸ್ತಿದೆ, ಯಾಕೆಂದರೆ ಇನ್ನೂ ಪೇಯ್ನ್ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಡಾಕ್ಟರ್ಸ್ ಪರ್ಮಿಷನ್ ಕೂಡ ಡೌಟು, ಹಾಗಾಗಿ ಇನ್ನೂ ಒಂದೆರಡು ಮ್ಯಾಚ್ ಮಿಸ್ ಮಾಡ್ಕೋತಾರೆ. ಇವಾಗ ಅವರ ಜಾಗದಲ್ಲಿ ಅಹಮದ್ ರಜಾ ಅವ್ರು ಆಡ್ತಿದ್ದಾರೆ. ಇವರೇನಾದರೂ ಇಂಜುರಿಯಿಂದ ರಿಕವರಿ ಆಯಿತು ಅಂದರೆ ಅವ್ರನ್ನ ಮತ್ತೆ ಇವರು ರೀಪ್ಲೇಸ್ ಮಾಡ್ತಾರೆ. ಸೊ Ashish ಮಲಿಕ್ ಅವರ ಇಂಜುರಿ ಅಪ್ಡೇಟ್ಸ್ ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಬೆಂಗಳೂರು ಬುಲ್ಸ್ ಅಭಿಮಾನಿಯಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.